ಭಾರತ ದೇಶದಲ್ಲಿ ಇವತ್ತಿರುವಂಥ ಕಾರ್ಮಿಕ ಕಾನೂನುಗಳನ್ನೆಲ್ಲ ಪೂರ ತೆಗೆದಾಕಬೇಕು. ಬದಲಾಗಿ ಖನ ಅಂದರೆ ಭಾರಿ ದೊಡ್ಡ ಉದ್ಯಮಿಗಳ ಅವರ ಅವ ಅವರ ಹಿತ ಸಾಧನೆಗಾಗಿ ಕಾರ್ಮೂನ ಕಾರ್ಮಿಕ ಕಾನೂನುಗಳನ್ನೆಲ್ಲ ಅವರ ಹಿತಕ್ಕಾಗಿ ತರಬೇಕು, ಅಂದರೆ ಕಾರ್ಮಿಕರ ಪರವಾಗಿ ಅಲ್ಲ ಅಂತ ಹೇಳುವಂಥ ಒಂದು ಪರಿಸ್ಥಿತಿ ಇವತ್ತುಂಟಾಗಿದೆ. ಕಾರ್ಮಿಕ ಕಾನೂನುಗಳ ಆಧಾರನೇ ಸಾಮಾಜಿಕ ಭದ್ರತೆಯ ಕುರಿತಾಗಿದೆ. ದುಡಿಮೆ ಮಾಡುವವರು, ದುಡಿಯುವವರು ಆ ದುಡಿಮೆಯ ಫಲ ಅವರಿಗೆ ಸಿಗಬೇಕು ಅಂತೇಳಿ ಅವರದ್ದು ಬೇಡಿಕೆ ಇದ್ದಾಗ ಯಾವ ರೀತಿಯಲ್ಲಿ ಅವರಿಂದ ಹೆಚ್ಚು ಉತ್ಪಾದನೆ ಮಾಡಿಸಿ ಅವರಿಗೆ ಅನುಕೂಲಗಳು ಮಾಡದೇ ಇರಬೇಕು ಅಂತ ಹೇಳುವಂಥದ್ದೇ ಇವತ್ತು ಹೊಸದಾಗಿ ಕಾರ್ಮಿಕ ಕಾನೂನುಗಳಾಗಿ ರಚನೆ ಮಾಡಬೇಕು ಅಂತ ಹೇಳುವಂಥದ್ದು ಇರುವಂಥದ್ದು. ಅಂದರೆ ಸಾಮಾಜಿಕ ನ್ಯಾಯ ಅಂತ ಹೇಳುವಂಥ ಬದಲಾಗಿ ಸಾಮಾಜಿಕವಾದಂಥ ಶೋಷಣೆಯೇ ಇವತ್ತು ಇವತ್ತಿನ ಎನ್ ಡಿ ಎ ಸರ್ಕಾರದ ಉದ್ದೇಶದಲ್ಲಿರುವಂಥ ಕಾರ್ಮಿಕ ಕಾನೂನುಗಳು. ಆಗಲೇ ಜಾರಿಯಲ್ಲಿರುವಂಥ ಕಾರ್ಮಿಕರನ್ನು ನೇಮಕಗೊಳಿಸುವಂಥ ಮತ್ತು ಅವರಿಗೆ ಸೇವಾ ವ್ಯವಸ್ಥೆಯನ್ನು ಮಾಡಿಸುವಂಥ, ಹಾಗೆ ಅವರಿಗೆ ನಿವೃತ್ತಿ ಆದ ನಂತರ ಇರುವಂಥ ಸೌಲಭ್ಯಗಳನ್ನು ಕೊಡುವಂಥ, ಅವರಿಗೆ ಆರೋಗ್ಯ ಮತ್ತು ಶಿಕ್ಷಣದ ಇವುಗಳ ವ್ಯವಸ್ಥೆ ಮಾಡುವಂಥ ಈ ಎಲ್ಲ ವಿಷಯದಲ್ಲಿಯೂ ಭಾರತ ದೇಶದಲ್ಲಿರುವಂಥ ಕಾರ್ಮಿಕ ಕಾನೂನುಗಳನ್ನು ಬದಲು ಮಾಡಬೇಕು ಅಂತ ಅವರಿದ್ದಾರೆ. ಕೈಗಾರಿಕೆಗಳಲ್ಲಿ ಹಳೆಯ ಕಾಲದಿಂದ ಘನ ಕೈಗಾರಿಕೆಗಳು ಬಹಳ ಮಹತ್ತರವಾಗಿ ಬೆಳೆದು ಬಂದದ್ದೇ ನಮ್ಮ ಭಾರತ ಸ್ವತಂತ್ರ ಆದ ನಂತರ ಪಂಚವಾರ್ಷಿಕ ಯೋಜನೆಯ ಆಧಾರದಲ್ಲಿ ಕೈಗಾರಿಕೆಗಳ ಅಭಿವೃದ್ಧಿಯಾಗುವಂಥದ್ದು ನಮ್ಗೆ ಕಾಣ್ತದೆ. ಇವತ್ತು ದೇಶದಲ್ಲಿ ಆ ರೀತಿಯಲ್ಲಿ ಮತ್ತೊಮ್ಮೆ ಕೈಗಾರಿಕೀಕರಣ ಆಗಬೇಕಿತ್ತು. ಇದು ಭಾರತದಲ್ಲೇ ಉತ್ಪಾದನೆ ಆಗಲಿ ಅಂತ ಹೇಳುವಂಥ ಮಾತುಗಳಿರುವಾಗಲೇ ಕೈಗಾರಿಕೀಕರಣಕ್ಕೆ ಏನು ವ್ಯವಸ್ಥೆ ಮಾಡ್ತಾರೆ, ಕಾರ್ಮಿಕರ ಸಂಖ್ಯೆಯನ್ನು ಹೆಚ್ಚಿಸಲಿಕ್ಕೆ ಏನು ವ್ಯವಸ್ಥೆ ಮಾಡ್ತಿದ್ದಾರೆ, ಹೆಚ್ಚಿಸಿ ಅವರಿಂದ ಹೆಚ್ಚು ಉತ್ಪಾದನೆ ಆದರೆ ಅದರ ಫಲವನ್ನು ಅವರಿಗೆ ಯಾವ ರೀತಿಯಲ್ಲಿ ಹಿಂದಿರುಗಿಸಬೇಕು, ಅವರು ಖರ್ಚು ಮಾಡುವ ಮೂಲಕ ಯಾವ ರೀತಿಯಲ್ಲಿ ಸಮಾಜ ಅಭಿವೃದ್ಧಿ ಆಗಬೇಕು ಅಂತ ಹೇಳುವಂಥ ದಿಶೆಯಲ್ಲಿ ಕಾರ್ಮಿಕ ಕಾನೂನುಗಳ ಬಗ್ಗೆ ಅವರು ಮಾತಾಡ್ತಾ ಇಲ್ಲ. ಎಂಟು ಗಂಟೆಯ ಕೆಲಸ ಅಂತ ಹೇಳುವಂಥದ್ದು ಈಗ ನೂರು ನೂರೈವತ್ತು ವರ್ಷಗಳ ಹೋರಾಟದಿಂದ ಕಾರ್ಮಿಕರ ಸಾಧನೆ ಆಗಿ ತಂದದ್ದು. ಇವತ್ತು ಅದನ್ನು ರಿವರ್ಸ್ ಮಾಡಬೇಕು ಅಂತ ಹೊರಟು ಬಿಟ್ಟಿದ್ದಾರೆ. ಸುಮಾರು ಕಡೆಗಳಲ್ಲಿ ಹನ್ನೆರಡು ಗಂಟೆ ಕೆಲಸ ಮಾಡ್ತಿದ್ದಾರೆ. ಹಾಗೆ ಇವತ್ತಿನ ನವ ಉದಾರೀಕರಣ ಇದರಲ್ಲಿ ಬರುವಂತಹ ಮಾಳುಗಳು ಅಲ್ಲೆಲ್ಲ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗಿನ್ನೂ ಕೆಲಸ ಮಾಡಿಸ್ಬೇಕು ಅಂದಿದ್ದಾರೆ. ಆ ರೀತಿಯಲ್ಲಿ ಮಹಿಳೆಯರನ್ನು ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡಿಸಬಾರದು ಅಂತ ಹೇಳೋದು ಹಳೆಯ ಕಾಲದಿಂದ ಬಂದಿರುವಂಥ ಒಂದು ರೀತಿ. ಯಾಕಂತ ಹೇಳಿದ್ರೆ ಮಹಿಳೆಯರಿಗೆ ಈ ಭಾರತ ದೇಶದಲ್ಲಿ ಸರಿಯಾದ ಸಂರಕ್ಷಣೆ ಇಲ್ಲ, ಮಹಿಳೆಯರ ಮೇಲೆ ಅತ್ಯಾಚಾರ ನಡೆಯುತ್ತದೆ, ದುಡಿಯುವ ಜಾಗಗಳಲ್ಲಿ ಮಹಿಳೆಯರಿಗೆ ಸಂರಕ್ಷಣೆ ಇಲ್ಲ ಅಂತ ಹೇಳುವಾಗ ಅವರಿಗೆ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡಿಸಬಾರದು ಅಂದಿದ್ದದ್ದು ಇವತ್ತು ಅದನ್ನು ಅದ ಅದನ್ನು ಸಡಿಲಗೊಳಿಸ್ತಾ ಇದ್ದಾರೆ. ರಾತ್ರಿ ಪಾಳಿಯಲ್ಲೇನೋ ಮಹಿಳೆಯರನ್ನ ಕೆಲಸ ಮಾಡಿಸ್ಬೋದು ಅಂತ ಹೇಳುವಂಥದ್ದು ತರುವಂಥದ್ದು. ಮತ್ತು ಆರೋಗ್ಯದ ವಿಷಯದಲ್ಲಿ ಕಾರ್ಮಿಕರಿಗೆ ಏನೊಂದು ಭದ್ರತೆ ಇ ಎಸ್ ಐ ಇದರಲ್ಲಿತ್ತು, ಇ ಎಸ್ ಐಯನ್ನು ಇವತ್ತು ಸಡಿಲಗೊಳಿಸಬೇಕು ಅಂದಿದ್ದಾರೆ. ಇ ಎಸ್ ಐನಲ್ಲಿ ಯಾವ್ಯಾವ ಸೌಲಭ್ಯ ಬರ್ತಿತ್ತು, ಯಾವುದೇ ಕಾಲಕ್ಕಿದ್ದಂಥ ಕಾಯಿಲೆ ಆದರೂ ಆ ಕಾಯಿಲೆಗೆಲ್ಲ ಚಿಕಿತ್ಸೆ ಇ ಎಸ್ ಐನವರು ಕೊಡ್ತಾಯಿದ್ರು. ಈಗ ಹದಿನಾಲ್ಕನೇ ಇಸ್ವಿಯಲ್ಲಿ ಅಲ್ಲಿ ಒಂದು ತಿದ್ದುಪಡಿ ತರುವ ಮೂಲಕ ಹಿಂದೆ ಯಾವ ಕಾಯಿಲೆ ಇತ್ತು ಆ ಕಾಯಿಲೆ ಬಂದ ನಂತರ ಕೆಲಸಕ್ಕೆ ಸೇರಿದವರು ಕೆಲಸಕ್ಕೆ ಸೇರುವ ಮುಂಚಿತವಾಗಿ ಇದ್ದಂಥ ಕಾಯಿಲೆಗೆ ಚಿಕಿತ್ಸೆ ಇಲ್ಲ ಅಂತ ಹೇಳುವಂಥ ಒಂದು ಇದನ್ನು ತಂದಿದ್ದಾರೆ. ಇದು ಕಾರ್ಮಿಕ ಕಾನೂನಲ್ಲಿ ಮಾಡಿದಂಥ ದೊಡ್ಡ ದ್ರೋಹ. ಯಾಕಂದರೆ ಮಹಿಳೆಯರು ಕೆಲಸಕ್ಕೆ ಸೇರುವವರು, ಕೆಲಸಕ್ಕೆ ಸೇರಿದ ಮೇಲೆ ಅವರಿಗೆ ಅವರು ಇದಾದರೆ ಬಾಣಂತಿ ಆದರೆ ಅವರಿಗೆ ಚಿಕಿತ್ಸೆ ಕೊಡಬೇಕು, ಆದರೆ ಮುಂದೆ ಆದರೆ ಹಿಂದೆ ಆದದ್ದಕ್ಕೆ ಅವರು ಕೊಡೋದಿಲ್ಲ ಅಂತ ಹೇಳುವಂಥ ವ್ಯವಸ್ಥೆ ಬರ್ತಾ ಇದೆ. ಹಿಂದೆ ಒಬ್ಬ ಕಾರ್ಮಿಕನ ಮಗ ಅವನಿಗೆ ಏನೋ ಕಾಯಿಲೆ ಇದ್ದು ಆ ಕಿಡ್ನಿ ಮೋಸವಾಗಿದ್ದರೆ ಅದಕ್ಕೆ ಅವನಿಗೆ ಚಿಕಿತ್ಸೆ ತಂದೆಯ ಮಗನಾಗಿ ಸಿಗ್ತಾ ಇದ್ರೂ ಇವತ್ತು ಅವ ಕೆಲಸಕ್ಕೆ ಸೇರಿದರೆ ಅದು ಕೊಡಲ್ಲ, ಯಾಕಂದ್ರೆ ಹಿಂದೆನೇ ನಿಮ್ಗಿದ್ದಂಥ ಕಾಯಿಲೆ ಅಂತ ಹೇಳ್ತಾ ಇರ್ತಿದ್ದಾರೆ. ಈಗ ಕಾರ್ಮಿಕ ಕಾನೂನುಗಳಲ್ಲಿ ಕಾರ್ಮಿಕರ ಸಂಖ್ಯೆ ಒಂದು ನೂರು ಜನ ಇರುವಂಥ ಕಾರ್ಖಾನೆಗಳಿಂದ ಮೇಲಿದ್ದರೆ ಸರ್ಕಾರನ ಅನುಮತಿ ಪಡ್ಕೋಬೇಕು. ಸರ್ಕಾರನ ಅನುಮತಿ ಪಡ್ಕೊಂಡು ಮಾತ್ರ ಒಂದು ನೀವು ಇದು ಲೇ ಆಫ್ ಆಗಲಿ ರಿಟ್ರೆಂಚ್ಮೆಂಟ್ ಆಗಲಿ ಮಾಡಲಿಕ್ಕಿರೋದು ಅಂತೇಳಿ ಕಾನೂನಿದ್ದದ್ದು. ಆದರೆ ಈಗ ಅವರೇನು ಮಾಡ್ತಿದ್ದಾರೆ, ಅದನ್ನೆಲ್ಲ ತೆಗೆದಾಕಬೇಕು. ಒಂದು ಮುನ್ನೂರು ಜನ ಆದ್ರೂ ಆ ಸರ್ಕಾರದೇನು ಅನುಮತಿ ಕೇಳಬೇಕಿಲ್ಲ ಅಂತ ಹೇಳುವಂಥ ರೀತಿಯಲ್ಲಿ ತಂದಿದ್ದಾರೆ. ಮತ್ತು ಸಣ್ಣ ಪುಟ್ಟ ಕೈಗಾರಿಕೆಗಳಲ್ಲಿ ಹತ್ತು ಜನ ಇಪ್ಪತ್ತು ಜನ ಇರುವ ಕಡೆ ಸ್ಮಾಲ್ ಇಂಡಸ್ಟ್ರೀಸ್ ಕಾನೂನು ಅಂತ ಹೇಳಿ ತರುವ ಮೂಲಕ ಅವರಿಗಿರುವಂಥ ವ್ಯವಸ್ಥೆಗಳನ್ನೆಲ್ಲ ತೆಗೆದಾಕ್ತಿದ್ದಾರೆ. ಕನಿಷ್ಠ ಕೂಲಿಯನ್ನು ಸರಿಯಾದ ರೀತಿಯಲ್ಲಿ ಜಾರಿ ಮಾಡಿಸುವಂಥದ್ದಾಗಲಿ, ಕಾರ್ಮಿಕರ ಸಂರಕ್ಷಣೆ ಮಾಡುವಂಥ ವಿಷಯದಲ್ಲಿ, ಅವರಿಗೆ ಇರುವಂಥ ಪ್ರೊಟೆಕ್ಷನ್ ಕೊಡುವಂಥ ವಿಷಯದಲ್ಲಿ, ಸೇಫ್ಟಿ ಎಕ್ವಿಪ್ಮೆಂಟ್ಸಿನ ಬಗ್ಗೆ ಎಲ್ಲ ಇನ್ಸ್ಪೆಕ್ಷನ್ಸ್ ಮಾಡೋದಾಗಲಿ, ಇನ್ಸ್ಪೆಕ್ಷನ್ಸ್ ಮಾಡಬಾರ್ದು ಅಂತ ಹೇಳೋದು ತತ್ತಿದ್ದಾರೆ. ಹಾಗೆ ಮೊತ್ತವಾಗಿ ಕಾರ್ಮಿಕ ಕಾನೂನುಗಳನ್ನು ಬದಲು ಮಾಡುವ ಈ ರೀತಿಯಲ್ಲಿ ಈ ಈ ಹಳೆಯ ಕಾನೂನುಗಳನ್ನು ಜಾರಿಗೊಳಿಸಿಲ್ಲ. ಮಾತ್ರವಲ್ಲ, ಇನ್ಸ್ಪೆಕ್ಷನ್ ರಾಜ್ ಕೊನೆಗಾಣಿಸುವ ಹೆಸರಲ್ಲಿ ಯಾವುದೇ ಇನ್ಸ್ಪೆಕ್ಷನ್ಸ್ ಮಾಡದೆ ಕಾರ್ಮಿಕ ಕಾನೂನುಗಳಿಂದ ಎಲ್ಲವೂ ತಪ್ಪಿಸಿಕೊಳ್ಳುವಂಥ ರೀತಿ ಮಾಡ್ತಿದ್ದಾರೆ. ಆಗಲೇ ಕಾರ್ಮಿಕರಲ್ಲಿ ಬಹುಪಾಲು ಜನ ಇವತ್ತು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಿದ್ದಾರೆ. ಗುತ್ತಿಗೆ ಆಧಾರದಲ್ಲಿರುವಂಥ ಕಾರ್ಮಿಕರನ್ನ ಯಾವ ರೀತಿಯಲ್ಲಿ ಕಾಯಂಗೊಳಿಸಬೇಕು ಅಂತ ಹೇಳುವಂಥ ಕಾನೂನನ್ನು ಸಡಿಲಗೊಳಿಸಿ ಇವತ್ತು ಅದು ಬದಲಾಗಿ ಆ ಗುತ್ತಿಗೆ ಇರುವಂಥ ಕಾರ್ಮಿಕರ ಸಂಖ್ಯೆಯನ್ನು ಹೆಚ್ಚಿಸಬೇಕು ಅಂತ ಹೇಳುವಂಥದ್ದಕ್ಕೆ ಅವರು ಹೊರಟಿದ್ದಾರೆ. ಫಿಕ್ಸೆಡ್ ಟೈಮ್ ಎಂಪ್ಲಾಯ್ಮೆಂಟ್ ಅಂತ ಹೇಳಿ ತರಬೇಕು ಅಂತ ಹೇಳಿ ಅವರು ಹೊರಟಿದ್ದಾರೆ. ಫಿಕ್ಸೆಡ್ ಟೈಮ್ ಎಂಪ್ಲಾಯ್ಮೆಂಟ್ ಅಂತ ಹೇಳಿದಾಗ.